ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to Savita life Kannada vlog channel. ಬರ್ರಿ ಫ್ರೆಂಡ್ಸ, ಇವತ್ತು ಗುರುವಾರ, ಗುರುವಾರದ ದಿನದ ಬ್ಲಾಗ್ ಸಾಯಂಕಾಲ ಶುರು ಮಾಡಾಕತ್ತೀನಿ. ಸೊ ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತಂತೇಳಿ ನೋಡೋಣ. ವಾತಾವರಣ ಅಂತೂ ಇವತ್ತು ಫುಲ್ ಮಾಡ ಮಾಡನೇ ಐತಿ ನೋಡ್ರಿ. ಒಂಥರ ಚೆನ್ನಾಗಂತನೂ ಅನಿಸ್ತೈತಿ. ಬಟ್ ಆದ್ರೆ ಈ ವಾತಾವರಣಕ್ಕೂ ಇಲ್ಲದೆ ಇರುವಂಥ ಏನಂತ ಹೇಳ್ತೀರಿ, ಈ ಬಿದ್ದು ಎದು ಪೆಟ್ಟುಗಳು ಅಂತಾರೆ ನೋಡ್ರಿ, ಅವೆಲ್ಲ ಈಗೆಲ್ಲ ಸಿಸೇರಿಯನ್ ಆದರ್ಗೆ ಮಾಡ್ದರ್ಗೆ ಜಾಸ್ತಿ ಟೈಮ್ದೊಳಗೆ ನೋವುಗಳು ಕಾಣಿಸ್ಕೊಂತಾವ ಅಂತಲೇ ಹೇಳ್ಬೋದು ನೋಡ್ರಿ. ಒಂಥರ ಚೆನ್ನಾಗೂ ಐತಂತ ಹೇಳ್ಬೋದು. ಸೊ ಈ ದಿನದಾಗ ಇನ್ನೂ ನಾವು ಅಲ್ಲೇ ಇದ್ವಿ, ನಮ್ಮ ಮನೆ ಓಪನಿಂಗ ಇನ್ನೂ ಆಗಿರಲಿಲ್ಲ. ಬಟ್ ಆ ಒಂದು ಮೆಮೊರಿನೂ ಕೂಡ ನೆನಪಾಗ್ತದೆ. ಹೋಗ್ಬೇಕು ಅನ್ಸ್ತದ್ರಿ ಆ ಮನೆಗೆ. ಬಟ್ ನನಗೆ ನೋಡ್ರಿ ಬಂದು ಈ ಕಡೆ ಒಂದು ವರ್ಷ ಆಗ್ತಾ ಬಂತ, ಯಾವಾಗ ಒಮ್ಮೆ ಎರಡು ಸರಿ ಹೋಗಿದ್ದೆ ಅಷ್ಟೇ. ಅದಾದ್ಮ್ಯಾಗ ಹೋಗೋದಕ್ಕಾಗಿಲ್ಲ. ದಿನ ಅನ್ಕೋತೀನಿ, ದಿನ ಹೋಗೋದೇ ಆಗೋಲ್ಲಾಗೈತಿ. ಯಾವಾಗಾರು ಒಂದು ಸರಿ ಹೋಗ್ಬೇಕಂತ ಅನ್ಕೊಂಡಿನಿ. ಮೊನ್ನೆ ಲಕ್ಷ್ಮೀ ಕೂಸಕ್ಕೆ ಹೋದಾಗ ಅಲ್ಲೇ ಐತ್ರಿ ಸಮೀಪ, ಬಟ್ ಬರಾಗ ಒಬ್ಬೇಕೇನೆ ಆಗ್ತೀನಿ ಅಂತೇಳಿ ಹಂಗೆ ಬಂದುಬಿಟ್ಟೆ. ನೋಡೋಣ ಅಂತ ಟೈಮ್ ಸಿಕ್ಕರೆ ಖಂಡಿತವಾಗ್ಲೂ ನನಗೂ ಹೋಗ್ಬೇಕನ್ನೋ ಆಸೆ ಭಾಳ ಐತಿ. ಸೊ ಈ ಅಲ್ಲಿದ್ದಾಗ ಇಲ್ಲಿಗೆ ಬರೋಕೆ ಒಮ್ಮೆ ಬ್ಯಾಸ್ರಕ್ಕಿತ್ತು, ಬಟ್ ಇಲ್ಲಿದ್ದಾಗ ಅಲ್ಲಿಗೆ ಹೋಗಕಾನು ಹೋಗ್ಬೇಕಂತ ಅನಿಸಿದ್ರು ಟೈಮ ಸಾಧಿಸ್ಕೊಡಂಗಿಲ್ಲ ರೀ. ಸೊ ಪರವಾಗಿಲ್ಲ ಫ್ರೆಂಡ್ಸ, ಬರ್ರಿ ಈಗ ನೆಕ್ಸ್ಟ್ ಏನು ನೋಡೋಣ. ನೋಡ್ರಿ, ಬಾಜು ಆಂಟಿ ನಿನ್ನೆ ತುಳಸಿ ಹಚ್ಚಿ ಹೋಗಿದಾರಲ್ಲ, ಅದು ಮುಂದಿನ ತುದಿ ಕಡಿ ಅಂತ ಹೇಳಿದ್ರು. ಇವತ್ತು ಗುರುವಾರ ಐತಿ, ಹಾಗಾಗಿ ಪೂಜೆಗೆ ಅದನ್ನ ಮುಂದಿನ ತುದಿ ಕಡ್ದು ಪೂಜೆಗೆ ಎರ್ಸಿ ನೋಡ್ರಿ ಫ್ರೆಂಡ್ಸ. ಇದಂತರೂ ಹಿಂದಕ್ಕೂ ಬರೋಲ್ದು ಮುಂದಕ್ಕೂ ಬರೋಲ್ದು, ಇಷ್ಟೇ ಕುಂತ್ಬಿಟ್ಟೈತ್ರಿ. ಬಟ್ ಅದು ಎಲ್ಲ ಸ್ವಲ್ಪ ಇದು ಮಾಡೀನಿ, ಕಟ್ ಮಾಡೀನಿ, ಅದು ಮುಂದಿನ ಚಿಗಿತೈತ್ರಿ. ಇಲ್ಲೆಲ್ಲ ಬೀ ಬೀಜ ಅದನ್ನೆಲ್ಲನೂ ಕೂಡ ಹಾಕಿದಾರೆ. ನಡೆ ಹೋಗಂಬ್ರಿ ಬರ್ರಿ. ಗುರುವಾರ ದಿನದ ಪೂಜೆ ಆಗೈತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಹೇಳಿದ್ನೆಲ್ಲ ನಿಮ್ಗೆ ತುಳಸಿನ ಆ ಥರ ಏರಿಸಿ ನೋಡ್ರಿ, ಒಂಥರ ಖುಷಿ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ. ಗುರುವಾರ ದಿನ ಪೂಜೆ ಮಾಡೋಕೆ ಅದೇನೋ ಒಂಥರ ಖುಷಿ. ಹೂವು ತಂದಿರ್ಲಿಲ್ಲ ರೀ, ಹಂಗಾಗಿ ಏರ್ಸಿಲ್ಲ. ಇಷ್ಟಾಗೈತೆ ನೋಡ್ರಿ ಪೂಜೆ. ಇದ್ದಸ್ ಬಿದ್ದಸ್ ಬಾಂಡೆ ಎಲ್ಲ ತಿಕ್ಕಿಟ್ಟಿನಿ ರೀ, ಅವನ್ನೆಲ್ಲ ಡಬ್ಬಾಕ್ಬೇಕು ಫ್ರೆಂಡ್ಸ. ಕಿಚನ್ ಅವತಾರ ಈ ಸದ್ಯಕ್ಕೆ ಐತಿ, ಇವನ್ನೆಲ್ಲ ಆಮೇಲೆ ಡಬ್ಬಾಕ್ತೀನಿ ರೀ, ನೀಟಾಗಿ ಜೋಡಿಸ್ಕೊತೀನಿ ಫ್ರೆಂಡ್ಸ್. ಅಲ್ಲಿ ಕೆಳಗಡೆ ಒಬ್ರದ ಮನೆಯೊಳಗೆ ಪೂಜೆ ಮಾಡ್ಯಾರಿ, ಸತ್ಯನಾರಾಯಣ ಪೂಜೆ. ಹಾಗಾಗಿ ಅವರಿಗೆ ಹಂಗೆ ಹೆಂಗೆ ಹೋಗೋದಂತೇಳಿ ಆಯರಿ ತೊಗೊಂಡು ಹೊಂಟೈತ್ರಿ. ಸೀರೆ, ಜಂಪರ, ಟವಲು, ಟೋಪಿ, ಅಕ್ಷತೆ ಎಲ್ಲ ಈ ಥರ ಐತೆ ನೋಡ್ರಿ ಫ್ರೆಂಡ್ಸ್. ಇವಾಗ ನಾ ಏನು ಮೈ ಮ್ಯಾಗ ವೇರ್ ಮಾಡಿ ನೋಡ್ರಿ, ಅದೇ ಥರದ್ದು ಐತಿ. ಸೊ ಹಿಂಗಾಗಿ ತೊಗೊಂಡ ಹೊರಟಿ ನೋಡ್ರಿ. ನೋಡ್ರಿ, ನಾವು ಅತ್ತಿ ಸೊಸೆರು ಹೊಂಟೀವಿ ಸದ್ಯಕ್ಕೆ. ಕೆಳಗಡೆ ಹೊರಟಿ ನೋಡ್ರಿ ಸದ್ಯಕ್ಕೆ. ಅಲ್ಲಿ ಪೂಜೆ ನಡ್ದಲ್ಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ತೊಗೊತೀನಿ.
ಇದು ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಏನು ಕೊಟ್ಟಾರ ನೋಡ್ರಿ, ಅವರೇ ಇಲ್ಲಿ ಹಚ್ಚಾರ ಫ್ರೆಂಡ್ಸ್. ಅದು ಚೆನ್ನಾಗಿ ಬರತೈತೆ ನೋಡ್ರಿ. ಈ ಮಳೆಗಾಲ ದಿನ ಅಲ್ಲ, ಈ ಕಡೆ ಹವಾಕ ಚೆನ್ನಾಗಿ ಬರಕತ್ತದ. ಕೈತಾ ಮಮ್ಮಿಯರ್ ಕುಂಡಗಳು ನೋಡ್ರಿ ಇವು. ಇದು ಪುದೀನ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಹೊಡೆದೈತೆ ನೋಡ್ರಿ.
ಇದು ಬಾ
ಹಾಂ, ಚಂದ ಹೊಡ್ಯಾಕತ್ತೈತ್ರಿ ಪುದೀನ.
ವಾ ಚಂದ ನೋಡು.
ಹಾಂ
ಅದಕ್ಕೆ ಅಂದಲ್ಲ ನಿನಗೆ ಇದು ಮಾಡಂದಲ್ಲ, ನೀ ಗೊಬ್ಬರ ಸಹಿತ ಹಿಂಗೆ ಚೂಡು ಚೂಡು ತಗೊಂಡಿದಲ್ಲ, ಒಟ್ಟು ಹೊಡಿತದತ್ತಿಯಲ್ಲ.
ಆಯ್ತು ವಾ ಚೂಡ್ ಚೂಡ್ ತಗೋತೀನಿ ರೀ. ಹಾಂ, ಏನರ ಮಾಡವ ಅಂದ್ ಏನ್ರಿ, ಅದು ಎರಡು ಚೂಡ್ ಚೂಡ್ ಚಂದ ಹೊಡಿತದ್ರಿ.
ನೀ ಚೂಡು ತಗೊಂಡಾಗ ಹೊಡಿತದ.
ಹಾಂ ನೋಡ್ರಿ, ಇದ್ರಾಗ ಬಿ ತುಳಸಿ ಬಂದಾವೇನ್ರಿ?
ಇಲ್ಲ ಬಂದು ಅಲ್ಲ ಅಲ್ಲ, ಪುದೀನ ಅದ.
ಅಲ್ಲೇನ್ರಿ ಇದು ಏನು ಪುದೀನದ್ದಿ ನೋಡ್ರಿ.
ಇದೇ ನೋಡು, ಇದು ಹಾಕಿದ ಬೀಜ ಬಂದವು ನೋಡು.
ಹಾಂ, ಬೀಜನ ಹಾಕ್ಯಾರ ನೋಡ್ರಿ.
ಹಿಂದಿನ ಹಿಡ್ದು ಈಗ ಬಂದವು.
<laughs> ಎಷ್ಟು ರೀ?
ಇಲ್ಲ ಬಿಸಿಲು ಬೇಕು ಫಂಟಿ
ಒಂದು ಎರಡು ಬಂದಾವೇನ್ರಿ? ಇನ್ನ ಸಣ್ಣ ಸಣ್ಣ ಏನೋ ಚಿಕ್ಕ ಚಿಕ್ಕತ್ತವಲ್ರಿ ಎದ್ರಿ ಅವನ್ ಅಲ್ಲಲ್ರಿ.
ಫಂಟಿ ಇದು ಫಂಟಿ ಅಲ್ಲ.
ಹಾಂ ನಡ್ರಿ. ಹಾಂ ಬಂದೇವ್ರಿ, ನಡ್ರಿ.
ಹಾ ಬರ್ರಿ.
ಹಿರಣ್ಯಗರ್ಭಗರ್ಭಸ್ಥಂ ಹೇಮ ಬೀಜ ವಿಭಾವಸನಂದ ಪುಣ್ಯಫಲದಾಮದರ್ಶಾನಿ ಪ್ರಯತ್ನಮೇತ ಅಶ್ವದಾಯಿ ಚ ಗೋದಾಯಿ ಧನದಾಯಿ ಮಹಾಧನೆ ಧನಂ ಮೇ ದುಷಿಷಾಂ ದೇವಿ ಸರ್ವಕಾಮೋಷ ಸಿದ್ಧಯೇತ ಪುತ್ರಪೌತ್ರಂ ಧನಂ ದಾನಮಸ್ತಸ್ವಾದಿಗವೇರತಂ ಪ್ರಜಾನಾಂ ಭೋಸಿ ಮಾತಂ ಆಯುಷ್ಮಂತಂ ಕರೋತು ಮಾಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದಾಹ ಶೋಭಮಾನ ಮಹೀಯತೆ. ಧಾನ್ಯಂ ಧನಂ ಪಶುಂ ಭೋ ಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಕರಿಷ್ಯಮಾಣಾಯ ಏಕನಾರಿಗಣಹವನ ಲಕ್ಷ್ಮೀ ಸತ್ಯನಾರಾಯಣ ದೇವತಾ ವ್ರತಪೂಜಾ ಕಾರ್ಯ ಸಂಪೂರ್ಣ ಫಲ ಪ್ರಾಪ್ತಿರಸ್ತು. ಕುಲದೇವತಾ ಗ್ರಾಮದೇವತಾ ಚಾಮುಂಡೇಶ್ವರಿ ನಾಗದೇವತಾ ಇಷ್ಟದೇವತಾ ಕೃಪಾಶೀರ್ವಾದ ಸಂಪೂರ್ಣ ಫಲ ಪ್ರಾಪ್ತಿರಸ್ತು. ತಥಾಸ್ತು ಮಣಿ ಹಾತ್ ದಕ್ಷಿಣಾನ್ ಪ್ರತಿಗೃಹ್ಣಾಮಿ ಪ್ರತಿಗೃಹ್ಣಾಂತು. ದೀರ್ಘ ಸುಮಂಗಲಿ ಪ್ರಾಪ್ತಿರಸ್ತು. ಆಯುರಾರೋಗ್ಯೇಶ್ವರ ವೃದ್ಧಿರಸ್ತು. ವ್ಯವಹಾರ ಉದ್ಯೋಗ ದಿನ ದಿನ ಅಭಿವೃದ್ಧಿ ಪೂರ್ವಕ ಶುಭ ಏಕಾರ್ ಪ್ರಾಪ್ತಿರಸ್ತು. ವಿದ್ಯಾಬುದ್ಧಿ ಪ್ರಾಪ್ತಿ ಪೂರ್ವಕ ಶುಭ ಏಕಾರ್ ಪ್ರಾಪ್ತಿರಸ್ತು.
ಹಾಂ
ರಾಜನ ಅಣ್ಣ ಕಡೆ ಅಣ್ಣ ಬಂತು ವಿದ್ಯಾ ಆಯುರ ಆರೋಗ್ಯ ಶುಭ ಏಕಾರ್ ಪ್ರಾಪ್ತಿರಸ್ತು. ಅಣ್ಣ ದೀನು ಅಣ್ಣ ಅಣ್ಣ ವ್ಯವಹಾರ ಉದ್ಯೋಗ ದಿನ ದಿನ ಅಭಿವೃದ್ಧಿ ಪೂರ್ವಕ ಶುಭ ಏಕಾರ್ ಪ್ರಾಪ್ತಿರಸ್ತು. ವ್ಯವಹಾರ ಉದ್ಯೋಗ ವೃದ್ಧಿರಸ್ತು. ಆಯುರಾರೋಗ್ಯೇಶ್ವರ ಅಭಿವೃದ್ಧಿರಸ್ತು. ಅಭಿವೃದ್ಧಿರಸ್ತು. ವಿದ್ಯಾಬುದ್ಧಿ ಪ್ರಾಪ್ತಿ ಪೂರ್ವಕ ಶುಭ ಏಕಾರ್ ಪ್ರಾಪ್ತಿರಸ್ತು. ಅಣ್ಣ ಒಂದೊಂದು ಕುಶ ವಿದ್ಯಾಬುದ್ಧಿ ಪ್ರಾಪ್ತಿರಸ್ತು. ಆಯುರಾರೋಗ್ಯ ಗಣೇಶ ವಿವಾಸವಾಸ ಪ್ರವಿರಾಗಾಸ್ತು ಪ್ರಜಾನ್ ಭವತಿ ಜಾಯಮಾನಃ ತನ್ನಿರಾಸ ಕರ್ತವ್ಯನೇಂತೆ ಸ್ವಾಧ್ಯ ಮನಸ ದೇವಂತಃ. ವನ್ಯ ವನ್ಯ ಹಂಗೆ ವನ್ಯ
ಹ್ಮ್ ಚಂದ ಮಾಡ್ಯಾರ.
ಫೋನ್ ಮಾಡಿವ್ರಿ ಅಂತ ತೆಗ್ದಾರ.
ಯಾವ ಪೂಜೆ ಮಾಡ್ರಿ, ಎಲ್ಲ ಎಲ್ಲ ಪೂಜೆಗಳು ಚಂದ ಅನ್ನಿಸ್ತವ್ರಿ. ಎಲ್ಲಿ?
अगं भजी वाटली ना? वाढला नाही नाही वाढलं ना वाढलं.
होय. काय तरी तुम्ही पण तसंच करतो बघा. तुम्ही पण तुम्ही पण उगा आता परवा सगळं केलं की अॅनिव्हर्सरीला, अजून काय?
ते असंच असंच पकड चालूच आहे.
इली ट्रे काकुरी खाली ठेवा, चालेल. इथं ठेवा, तिथं तिथं सर्वेसच्या बाजूला, सर्वेसच्या बाजूला ठेवा तिथं.
हो, ते पद्धत नसते हो. काय करायला तुम्ही? हो तुम्ही ते काय घेऊ नका का त्यांच्याकडे.
नाही नाही बाई, तुला कसं करायला तुला केलं नाही मी.
अरे नको. परवा सगळं झालंय, परत काय उगं.
ए दोन मोबाईल धरे धरे दोन मोबाईल.
काय तरी उगं करत बसतो बघा तुम्ही. चांगलं का जेवण? जेवलं का नाही पोट भरून?
पाय सडला नाही अजून.
घे. हा. प्रसाद घेतले?
हा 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 हा.
इकडचं एक भिजलंय बघ दिवा.
हा इकडचं ना. थांबा. ए दीदी उडा दिवो विजले विजले दिवो.
बरे.
तुम्ही बोलावले होतं, मी आल्यानंतर हे वाचले.
ಇಲ್ಲೇ.
घेऊन जा म्हणणार आहे.
पिशवी घेऊन चल रे, पिशवी घेऊन चल,
घेऊन जा काय काय हा घेऊन जा रे घरी, घेऊन जा.
पिशवी घेऊन चल रे.
काकू बसा.
फॅन फॅन लावा.
हे करे तोंड बरोबर.
ಮನೆ ಮಾಡ್ಯಾರ ಮತ್ತೆ ಎದಕ್ ಮಾಡ್ತೀರಿ ಸುಮ್ನೆ?
ಅವನಿ.
ಎಲ್ಲಾರು ಮನೆ ಮಾಡ್ಯಾರ.
काय नसतं बाबा, असं छान वाटत नाही आम्हाला.
हा, ए बापरे, अहो तुम्ही चेक द्या, चलते अजून हे काय करायचं? ते लोन माझे सगळं मोकळं होत आहे.
चेकच नाही आहे, कुठलं द्यायचं?
रिकामा चेक द्या.
मग
ಚೆಕ್ಕಸ್ ನಿಗತ್ नाही ना हो, निघत नाही ना चेक?
निघते की.
निघते.
हा मग.
तू पंगच पडा ना. काकाले नाही.
ನಾಂದ ಇದನ್ನ ಬಂದ್ ಮಾಡಿದನ
ಹಾಕೊಂಡೆ ಬಿಟ್ಟಿದ್ದು.
ಹಾ
ನಾ ನಾ ಮಾಡೋದ ಸಸಿ ನಂಜರ್ ಮಾಡ್ತಾ ಅಂದ ನಾ ಒಂದೊಂದ
ಏ ಏನ್ರಿ
ಗೌನ್ ತರ್ಬೇಕಂದ ಎರಡು.
ತೊಗೊಂಬರ್ರಿಲ್ಲ, ಉಲ್ಟಾ ನನಗೆ ಭಾಳ ಚಲೋ ಆತದ.
ಕೈ
ನೀವು ಉಡ್ತೀನಿ ಅಂದ್ರೆ ನಾ ನಾ ತಂದು ಕೊಡ್ತೀನಿ. ಉಡ್ತೀರಿ, ನಾ ತಂದು ಕೊಡ್ತೀನಿ.
ಪೈಲ ದೊಡ್ಡವ್ರು
ನನ್ನ ಸೈಜು ನಿಮ್ಮ ಸೈಜು ಬ್ಯಾರೆ ಇಲ್ಲ.
ಪೈಲ ದೊಡ್ಡವ್ರು ಉಟ್ಕೊಂಡ್ರೆ ನಾ ಉಟ್ಕೋತೀನಿ.
ಅಲ್ಲಿ ಪ್ರಸಾದ ತಗೊಂಡು ಮನೆಗೆ ಬಂದ್ವಿ, ಜಾಸ್ತಿ ಹೊತ್ತಾಗಿರ್ಲಿಲ್ಲ. ಹಾಗೆ ಸ್ವಲ್ಪ ಮೊಬೈಲ್ದಾಗ ಕೆಲಸ ಇತ್ತು ಮಾಡಾಕತ್ತಿದ್ದೇನ್ರಿ. ಮತ್ತು ಸ್ನೇಹ ಪಿಲ್ಲು ಬಂದ್ರು ಸಾಲೆಲಿಂತ, ಅವರು ಫ್ರೆಶ್ ಆದ್ರು. ಮತ್ತು ಪ್ರಸಾದಕ್ಕೆ ಎಲ್ಲರ್ಗಿ ಹೇಳಿದ್ರು, ಹಿಂಗಾಗಿ ಹೋಗ್ ಬಾ ಅಂದ್ರು ಇವರು ನೀ ಸದ್ಯಕ್ಕ. ಈಗ ಮತ್ತೆ ಎಲ್ಲಿ ಹೊರಟಿವಿ ಅಂದ್ರ ನಾಲ್ಕು ಬಿಸ್ಕಿಟ್ ತರ್ಸೀನ್ರಿ. ಬೈತ ಮಮ್ಮಿ ನನಗೂ ಎರಡು ತರ್ಸಂದ್ರು. ಇಲ್ಲಿ ಮೇಲ್ಗಡೆ ಒಬ್ರಿಗೆ ಕಣ್ಣು ಆಪರೇಷನ್ ಆಗೈತಿ, ಇಲ್ಲೇ ನಾವಿರುವಂಥ ಪ್ಲಾಟ್ನೊಳಗನೆ ಫೋರ್ತ್ ಬ್ಲಾಕ್ದೊಳಗ. ಹಂಗಾಗಿ ಇವಾಗ ಮಾತಾಡ್ಸಕ್ ಹೊಂಟೀವಿ, ನಾ ಎರಡು ಅವ್ರೆರಡು ಅಂತೇಳಿ ತರ್ಸೀವಿ. ಇನ್ನೊಂದು ಫ್ರೆಂಡ್ಸ, ಈ ಮೊಬೈಲ್ಗೆ ಮೊನ್ನೆ ನಾನು ಇದನ್ನ ಹಾಕ್ಸು ಬಂದೀನ್ರಿ ಫ್ರೆಂಡ್ಸ. ಏನಪ್ಪ ಅಂದ್ರ ಮೊದಲು ಇದು ಮುಂದಿಂದ ಇದು ಹೊಡ್ದಿತ್ತು ನೋಡ್ರಿ. ಯಪ್ಪ ನಂಗೆ ಏನ್ ಮತ್ ಮಾತಾಡ್ತೀನಿ ಪಟಕ ಪಟಕ ತಲೆಗನೇ ಇರಂಗಿಲ್ರಿ, ಏನ ಹೇಳ್ಬೇಕ ಏನಿಲ್ಲ ಅಂತ ಕೇಸಿ. ಈ ಮೊಬೈಲ ಕೆಟ್ಟಿತ್ತು, ಬಿದ್ದ ಸ್ಕ್ರೀನ್ ಎಲ್ಲ ಹಾಳಾಗಿತ್ತು. ಹಂಗಾಗಿ ಅದನ್ನು ಕೂಡ ಮೊನ್ನೆ ಹಾಕ್ಸಿದ್ದೇನ್ರಿ. ಮೂರುವರೆ ಸಾವಿರ ಮೂರುವರೆ ಸಾವಿರ ಎಷ್ಟೋ ಕೊಟ್ಟಿದ್ದೆ. ಅದಾದ್ಮ್ಯಾಗ ಇದು ಬ್ಯಾಟ್ರಿನೂ ಉಬ್ಬಿತ್ತು, ಬ್ಯಾಟ್ರಿಗೂ ಭಾಳ ರೊಕ್ಕ ಹೇಳ್ತಾರ ಅಂತೇಳಿ ಹಂಗೆ ಬಿಟ್ಟಿದ್ದೆ. ಅಷ್ಟು ರೊಕ್ಕ ಎಲ್ಲಿ ಇನ್ವೆಸ್ಟ್ ಮಾಡಲಿ ಅಂತೇಳಿ ಮತ್ತೆ ಕಷ್ಟಪಟ್ಟು ಮೊಬೈಲ್ ತಗೊಂಡಿದ್ದೆ. ಒಳ್ಳೇದೇನ ಆಯ್ತು. ಇದು ಕೂಡ ನನ್ನ ಜೀವನದೊಳಗ ಮರೆಯಕ್ ಆಗಂಗಿಲ್ಲ. ಇದು ನನಗ ನಮ್ಮ ಸಿಸ್ಟರ್ ಅವರು ನನಗೆ ಗಿಫ್ಟ್ ಕೊಟ್ಟಿದ್ರ. ಅವ್ರ ಆಶೀರ್ವಾದನು ಅವ್ರ ಒಳ್ಳೆ ಬ್ಲೆಸ್ಸಿಂಗ್ಸು ಈ ಮೊಬೈಲ್ದೊಳಗ ನಂಗೆ ಸಾಕಷ್ಟು ಸಾಕಷ್ಟು ಒಳ್ಳೇದಾಗೈತಿ, ಒಳ್ಳೆ ದುಡಿಮೆ ಆಗೈತೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾರೋ ನಮ್ಗೊಂದು ಹರಸಿ ಹಾರೈಸಿ ಒಂದ್ ಏನೋ ವಿಶ್ ಮಾಡ್ತಾರಲ್ಲ, ಅವ್ರ ಒಳ್ಳೆ ಮನಸ್ಸಿನಿಂದ ನಮ್ಗೆ ಏನಾದ್ರೂ ಒಂದ್ ಆಗ್ಲಿ ಚಲೋ ಆಗ್ಲಿ ಅಂತ ಹೇಳ್ತಾರಲ್ಲ, ಆ ಒಂದ್ ಬ್ಲೆಸ್ಸಿಂಗ್ಸ್ ಯಾವತ್ತೂ ವೇಸ್ಟ್ ಆಗಂಗಿಲ್ರಿ. ಈಗ ಬ್ಯಾಟ್ರಿನ ಹಾಕ್ಸ್ಕೊಂಡ್ ಬಂದೀನಿ. ಒಂದ್ ದೊಡ್ಡ ಪ್ರಾಬ್ಲಮ್ ಏನಾಗೈತೆ ಅಂದ್ರೆ ಈ ಮೊಬೈಲ್ದ ಪಾಸ್ವರ್ಡನೇ ನಂಗೆ ನೆನಪು ಆರ್ಬಿಟ್ಟಿನಿ. ಪಾಸ್ವರ್ಡ್ ಏನ್ ಹಾಕಿನೇ ಏನೋ ಒಟ್ಟ ತಲೆ ಬರಲ್ದು.
ಯಾ
ಆಲ್ರೆಡಿ ಈಗ ಆರ್ ತಿಂಗಳು ಆಗೋಗೈತಿ ಮೊಬೈಲ್ ಈಗ ಪಾಸ್ವರ್ಡ್ ಹಾಕಿ.
ಅಜ್ಜಿ ಬೋಲೋಲಿ.
ಅಜ್ಜಿ ಬರಲಾಗ್ಲಿಕ್ಕೆ ಅದೇ ಮಾತಾಡ್ಸಕ್ ಹೋಗ್ ಬರ್ತೀವ್ರಿ. ಈ ಪಾಸ್ವರ್ಡ್ ಅಂತೂ ಮರ್ತ್ ಬಿಟ್ಟಿನಿ, ಇದಕ್ಕ ಹೆಂಗ ಮಾಡಿ ತೆಗಿಬೇಕ ಗೊತ್ತಿಲ್ಲ. ಮೇನ್ ಇದನ್ನ ಒಳಗ್ ರಿಪೇರಿ ಮಾಡ್ಸಿದ್ ಎದಕ್ಕಂದ್ರ ಇದ್ರೊಳಗ ಯು ಕೆ Savita channel ಕೂಡ ಐತಿ, ನಮ್ ತಂಗಿ ಸಿದ್ಧಾರ್ಥ ಫ್ಯಾಮಿಲಿ ಚಾನಲ್ ಐತಿ, ನನ್ ಮೇನ್ ಚಾನಲ್ ಇದ್ರಾಗ ಐತಿ. ಒಂದೊಂದ್ಸರಿ ತಂಗಿಯವ್ರ ಚಾನಲ್ ಪ್ರಾಬ್ಲಮ್ ಅಂದ್ರೆ ನಾನೇ ನೋಡ್ತಿರ್ತೀನಲ್ಲ, ಹಂಗಾಗಿ ಇದಕ್ಕೂ ಆಯ್ತು. ಯು ಕೆ Savita channel ಕಷ್ಟಪಟ್ಟು ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿನಿ. ಸೊ ಈಗ ಇದಕ್ಕೆ ಇನ್ವೆಸ್ಟ್ ಮಾಡಿದ್ರು ಅದ್ರಾಗ ಒಳ್ಳೊಳ್ಳೆ ವಿಡಿಯೋಸ್ ಹಾಕಿ ಅರ್ನಿಂಗ್ ಮಾಡ್ಕೋಬೋದು ಅನ್ನೋದು ಗಟ್ಟಿ ಮನ್ಸು ಮಾಡಿ ಧೈರ್ಯ ಮಾಡಿ ಇನ್ವೆಸ್ಟ್ ಮಾಡೀನಿ ಫ್ರೆಂಡ್ಸ. ಆದ್ರ ಪಾಸ್ವರ್ಡ್ ನೆನಪಾರೈತಿ. ಈಗ ಅದನ್ನ ತೆಗಿಬೇಕಂದ್ರ ಸಾಫ್ಟ್ವೇರ್ ಹೊಡಿಬೇಕಂತ ಒಬ್ರು ಅಂತಾರ, ಹಂಗನು ತೆಗಿತಾರಂತ ಒಬ್ರು ಅಂತಾರ. ಮೇನ್ ಚಾನಲ್ ಇರೋ ಉದ್ದೇಶದಿಂದ ಇದನ್ನ ರಿಪೇರಿ ಮಾಡೀನಿ. ಈಗ ಚಾನಲ್ ಸಿಗುತ್ತೋ ಏನ್ ಸಾಫ್ಟ್ವೇರ್ ಹೊಡಿಬೇಕು ಏನು ಒಟ್ಟ ತಲೆಯಾಗ ಗೊಂದಲಿಡ್ದಂಗ ಆಗೈತಿ. ಈಗ ಅದನ್ನ ಆದಷ್ಟು ಪ್ರಯತ್ನ ಮಾಡಿ ಪಾಸ್ವರ್ಡ್ ನೆನ್ಪು ಮಾಡ್ಕೊಳೋದಕ್ಕ ಪ್ರಯತ್ನ ಮಾಡ್ತೀನಿ ರೀ. ಪಾಸ್ವರ್ಡ್ ನೆನಪಾತಂದ್ರ ಭಾಳ ಈಸಿಯಾಗಿ ಹೂವು ಎತ್ತಿದಂಗೆ ಕೆಲಸ ಆಗ್ಬಿಡ್ತೈತಿ. ನೋಡ ಮತ್ತೆ ಏನಾಗುತ್ತ ಗೊತ್ತಿಲ್ಲ, ಆದಷ್ಟು ಪ್ರಯತ್ನ ಮಾಡ್ತೀನಿ. ಮನಿಯೊಳಗೆ ಯಾವ್ಯಾವ ಥರ ಪ್ಯಾಟರ್ನ್ ಹಾಕಿನಿ ಏನಂತೇಳಿ ನೋಡಿ ಚೆಕ್ ಮಾಡ್ಕೊಂಡು ಸಾಧ್ಯ ಆತಂದ್ರ ಮನ್ಯಾಗ ಮಾಡ್ಕೋತೀನಿ, ಇರ್ಲಿಕ್ಕಂದ್ರ ಹಾ ರೀ ಬಂದಾರ್ಯಾ ನೋಡ್ತೀನಿ ಫ್ರೆಂಡ್ಸ್, ಏನಾಗುತ್ತೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಈಗ ಮ್ಯಾಲೆ ಹೋಗ್ಬರೋಣ ಬರ್ರಿ. ನೆಕ್ಸ್ಟ್ ಡೇ ವಿಡಿಯೋನ ಇದ್ರೊಳಗೆ ಕಂಟಿನ್ಯೂ ಮಾಡಿ ತೊಗೊಂಡಾಗತ್ತಿ ನೋಡ್ರಿ. ಯಜಮಾನ್ರಿಗೆ ಇವತ್ತು ಬೆಳಿಗ್ಗೆನೇ ಕ್ಲಾಸ್ ಆಗೈತಿ. ಇವತ್ತು ಏನು ತೊಗೊಂಬಂದಾರ ಅಂತಂದ್ರೆ ದಿನ ಸಾಂಬ್ರಾಣಿ ಕಪ್ ತೊಗೊಂಬ ಅಂತ ಹೇಳಿದೀನಿ ರೀ, ಅದು ತಂದಿಲ್ದಿಲ್ಲ. ಸೊ ಅವು ತೆಂಗಿನಕಾಯಿ ಹೊಡೆದಿದ್ಮ್ಯಾಗ ಚಿಪ್ ಅದೆಲ್ಲ ಇರ್ತಾವೆ ನೋಡ್ರಿ, ಅದ್ರದ್ದನ್ನ ಸ್ವಲ್ಪ ಬೆಂಕಿ ಮಾಡಿ ನಾನು ಊದ್ ಲೋಬನ ಹಾಕ್ತಿದ್ದೆ. ಕಪ್ಸ್ ಆದ್ರೂ ತಂದಿಲ್ಲ, ಮತ್ತು ಅವನು ಕೂಡ ಇಲ್ಲ. ಹಂಗಾಗನ ಅವು ವಾಸನೆನೇ ಇಲ್ಲದು, ವಾಸನೆ ಇಲ್ಲದು. ಏನು ಹಾಕ್ರಿ, ಮತ್ತೇನು ಮಾಡೋದು, ಹಂಗೆ ಚೆಲ್ಬೇಕೇನೋ ಅವನು. ಅದು ಇದು ಮಿಕ್ಸ್ ಮಾಡಿ ಹಾಕ್ತೀನಿ ತಗೋರಿ. ಆ ಮಮ್ಮಿ ತಂದು ಕೊಟ್ಟಿದ್ರು, ಅದ ಹಾಕಿನಿ ಈಸಿನ, ಅದು ಇರಲಿ ಸೈಡಿಗೆ. ನಾಷ್ಟ ಮಾಡೀನಿ, ನಾಷ್ಟ ಮಾಡ್ಯಾರ ಅಪ್ಪ ಮಕ್ಕಳು. ಇವಾಗ ಏನೈತಿ, ಸಾಂಬ್ರಾಣಿ ಇದು ತೊಗೊಂಡು ಬಂದಾರ್ರಿ, ಅದು ಸಿಗ್ತದಲ್ಲ ಲೂಸ ಕಪ್ಸ್ ತೊಗೊಂಡು ಬಂದಿಲ್ಲ, ಅದನ್ನ ಕುಟ್ಟೈತಿ ಪುಡಿ ಮಾಡಿ ಇಡ್ತೀನಂದ್ರು. ಅದೊಂದು ಭಾಳ ಚಲೋ ಆಯಿತು. ಏನೋ ಅಂತಾರಲ್ಲ, ರೋಗಿ ಬೇಡಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ ಅಂತಾರಲ್ಲ, ಹಂಗತೆ ಆಗೈತಿ. ಇನ್ನು ಪುಡಿ ಮಾಡಿರಿ ಸಣ್ಣಾಗಿ, ಚಾನ್ಸ್ ಯಾವಾಗ ಸಿಗುತ್ತೆ ಬಿಡಬೇಡ್ದ್ರಿ. ನಮ್ಮ ಹುಡುಗಿ ನೆಲ ಒರ್ಸಾಕತ್ತಾಳ್ರಿ ಫ್ರೆಂಡ್ಸ, ಸಣ್ಣ ಪುಟ್ಟದ ಕೆಲಸ ಮಾಡಿಕೊಡ್ತಾಳ್ರಿ. ಆಮೇಲೆ ನಾನು ಕೂಡ ಜಳಕಕ್ಕೆ ನೀರು ಇಟ್ಟೀನಿ, ಅವ್ರಿಗೆ ನಾಷ್ಟ ಮಾಡಿಕೊಟ್ಟು, ಮೊದಲು ಯಜಮಾನ್ರದ್ದು ಮಾಡಿ ನಾಷ್ಟ ಮಾಡಿಕೊಟ್ಟು ಚಹಾ ಮಾಡಿಕೊಟ್ಟು ಅವ್ರನ್ನ ಅವ್ರ ಕೆಲ್ಸದ ಟೈಮಿಗೆ ಅವ್ರಿಗೆ ಬಿಟ್ನಪ್ಪ ಅಂದ್ರೆ ಉಳ್ದದ್ದು ನಾ ಮಾಡ್ಕೋತೀನಿ ರೀ. ಯಜಮಾನ್ರು ಕೆಲ್ಸಿಗೆ ಹೋದ್ಮ್ಯಾಗು ನನಗೆ ಇನ್ನೂ ಒಂದೂವರೆ ತಾಸು ಟೈಮ್ ಇರ್ತೈತಿ. ಆ ಗ್ಯಾಪ್ನೊಳಗೆ ಮಕ್ಕಳಿಗೆ ಡಬ್ಬಿ ಮತ್ತು ಅವ್ರು ರೆಡಿ ಮಾಡೋದು, ಮತ್ತು ವೀಡಿಯೋ ಮಾಡ್ಕೊಳೋದು, ಇಷ್ಟೆಲ್ಲ ಕೆಲಸ ಇರ್ತಾವ್ರಿ. ಈಗ ನೀರು ಕಾದಾವು, ಈಗ ನೆಲ ಒರೆಸಿ ಸ್ನೇಹ ಮೈ ತಕ್ಕೋತಾಳ್ರಿ. ನಾನೈತಿ ಹಿಟ್ಟು ನಾದು ಇಡ್ಬೇಕ್ರಿ ಫ್ರೆಂಡ್ಸ್, ಅಂದ್ರೆ ಸ್ವಲ್ಪ ನೆನಿತೈತಿ. ಹಂಗಾಗಿ ಮನ್ಯಾಗ ಹೆಣ್ಮಕ್ಳು ಮನ್ಯಾಗ ಇರ್ತೀವಿ, ಎಲ್ಲಿಗೆ ಹೋಗ್ತೇವ್ರಿ ಫ್ರೆಂಡ್ಸ. ನಮ್ಮದು ನನಗೆ ಜಳಕ ಆಗ್ಬಿಟ್ಟನ ಪೂಜೆ ಮಾಡಿದ್ರೆ ಸಮಾಧಾನ. ಜಳಕ ಮಾಡಿ ಪೂಜೆ ಮಾಡ್ಕೋತ ಕೂತ್ನಪ್ಪ ಅಂತಂದ್ರೆ ನಮ್ಮ ಯಜಮಾನ್ರು ರುದ್ರ ಅವತಾರ ತಾಳ್ ಬಿಡ್ತಾರ. ಅದಕ್ಕೆ ನೀವಾಂತ ಮಾಡ್ತೀನಿ ರೀ ದೇವ್ರ ಪೂಜೆನ. ದೇವ್ರೇ ನಮಗೆ ಇಷ್ಟ ಟೈಮಿಂಗ್ ಮಾಡಂತೇಳಿ ಪೂಜೆ ಹೇಳಂಗಿಲ್ಲ ಆದ್ರೆ. ಸೊ ಹಾಗಾಗಿ ನನಗೆ ಆರಾಮ್ ಶಿರಿ ಸಮಾಧಾನಲಿಂತ ನೀವಾಂತ ತೃಪ್ತಿಯಿಂದ ಮಾಡಿದ್ನಿ ಅಂದ್ರೆ ನನಗೆ ಆರಾಮಂತ ಅನಿಸ್ತೈತಿ. ಗಡಿಬಿಡಿ ಒಳಗೆ ಪೂಜೆ ಮಾಡಿದ್ರೆ ನನಗೆ ಒಟ್ಟ ಮಾಡ್ದಂಗನೆ ಅಂತ ಅನ್ಸಂಗಿಲ್ಲ. ಅದಕ್ಕಂತೇಳಿ ಮೊದಲು ಅವ್ರದ್ದು ಮಾಡ್ತೀನಿ. ಅವರ ಪತಿಯೇ ಪರಮೇಶ್ವರ ಪರದೈವ ಅಂತಾರಲ್ಲ, ಆ ಥರ ಅವ್ರದ್ದು ಕೆಲಸ ಮಾಡಿ ನಾನು ಆಮೇಲೆ ನಿವಾಂತ ಮಾಡ್ಕೊತ ಕುಂಡಿರ್ತೀನಿ. ಹೌದಿಲ್ರಿ ಫ್ರೆಂಡ್ಸ? ಎಲ್ಲಿಗಾರ ಹೋಗೋದು ಬರೋದು ಇತ್ತಪ್ಪ ಮಾಡ್ತಪ್ಪ ಅಂದ್ರೆ ಅವತ್ತು ಎದ್ದು ಮಾಡಿ ಲಗುಟ್ ಲಗುಟ್ ಆಗ್ತದೆ. ನನಗೂ ನೈಟ ಎಲ್ಲ ಬಿಡೋದು ಕೆಲಸ ಇರ್ತೈತಿ, ಲೇಟಾಗಿ ಮಲ್ಕೊಳೋದಾಗುತ್ತೆ. ಬೆಳಗ್ಗೆ ಮತ್ತು ಲಗುಟನ್ನು ಹೇಳತ್ತೀನಿ, ಮಕ್ಳದು ಅವ್ರದ್ದು ಎಲ್ಲರದು ನಾವೇ ನೋಡ್ಕೋಬೇಕಲ್ಲ ಹೆಣ್ಮಕ್ಳು. ಒಂದೊಂದು ಸರಿಗೆ ಈ ವಾತಾವರಣಕ್ಕೆ ಮೈಕೈ ನೋವು ಶುರು ಆಗ್ಬಿಡ್ತೈತೆ ರೀ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ಸೀಸರ ಸಿ ಸೆಕ್ಷನ್ ಅದ್ರಾಗ ಹೊಟ್ಟೆ ಒಳಗೆ ಒಂದು ಎರಡು ಸರಿ ನನಗೆಲ್ಲ ಪ್ರಾಬ್ಲಮ್ಸ್ ಹೇಳ್ಕೊಂಡೀನಿ. ಹಂಗಾಗಿ ಸಾವ್ಕಾಶ ಮಾಡ್ತೀನಿ ರೀ, ಒಟ್ಟ ಗಡಬಡ್ ಮಾಡಕ್ಕೆ ಹೋಗಂಗಿಲ್ಲ ನಾ. ನಮ್ಮ ಮನೆ ಕೆಲಸ ಯಾವ ಟೈಮಿಗೆ ಯಾರಿಗೆ ಏನು ಮಾಡ್ಕೊಡ್ಬೇಕನ್ನ ನಮ್ಗೆ ಗೊತ್ತಿರ್ತೈತಿ. ಇನ್ನೊಂದು ಯಾರಿಗೂ ಒಟ್ಟ ಊಟ ಕಟ್ಟಕ್ಕೆ ಹೋಗ್ಬಾರ್ದು ನೋಡ್ರಿ ಕೆಲ್ಸಿನೊಳಗೆ. ಅವ್ರು ಅದನ್ನ ಮಾಡಿದ್ರು ನಾನು ಅವ್ರಕ್ಕಿಂತ ಮುಂಚೆಗೆ ಮಾಡಬೇಕು, ನಾನು ಈ ಥರ ಮಾಡಲ್ಲ. ಅವ್ರವ್ರದ್ದು ಮನೆ ಟೈಮ್ ಟೇಬಲ್, ಅವ್ರವ್ರದ್ದು ಜನರದ್ದು ಟೈಮ್ ಟೇಬಲ್ ಬೇರೆ ಇರ್ತೈತಿ, ನಮ್ಮ ಮನೆ ಟೈಮ್ ಟೇಬಲ್ ಬೇರೆ ಇರ್ತೈತಿ. ಹಂಗೆ ಮಾಡತ್ನೇ ಬೀಳ್ತಂದ್ರೆ ಮನೆಯೆಲ್ಲ ಆಗ್ಬಿಡ್ತಿ. ಇದು ಸ್ಮೆಲ್ ಬರ್ತ್ರಿ, ಸ್ವಲ್ಪ ಇದನ್ನ ತಿಕ್ಕಾಕಿಡ್ತೀನಿ. ಇದಿಷ್ಟು ಬಾಂಡೆ ಬಿದ್ದಾವ, ಈಗೇನು ಒಂದು ತಿಕ್ಕಂಗಿಲ್ಲ, ಮೊದಲು ಹಿಟ್ಟು ನಾದು ಇಡ್ತೀನಿ. ನೀರೊಂದು ಕಾದು ಓದಾಡಕತ್ತಾವ. ಈಗ ಸ್ನೇಹಾಗ ನೀರು ಹಾಕ್ತೀನಿ ರೀ ಜಳಕಕ್ಕೆ. ಹಂಗನೇ ಇದು ಮತ್ತೆ ನೆಕ್ಸ್ಟ್ ಡೇದು ನೋಡ್ರಿ ಫ್ರೆಂಡ್ಸ, ಶುಕ್ರವಾರದಿಂದ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಡಿಯೋ ಆಗಿರ್ತೈತಿ ಇದು. ಸೊ ನಮ್ಮ ಲಿಫ್ಟ್ ಬಾಜಿಗೆ ಆಂಟಿ ಏನದಾರ ನೋಡ್ರಿ, ಅವ್ರ ಮನೆಯೊಳಗೆ ಅವರು ಮಾಡಿದ್ದೆ ರೀ ವರಮಹಾಲಕ್ಷ್ಮಿ. ಸೊ ಹಾಗಾಗಿ ಮತ್ತು ಅವರು ಮುತ್ತೈತನಕ್ಕೆ ಊಟಕ್ಕೆ ಹೇಳಿದ್ರು ನಮಗೆ. ಹಾಗಾಗಿ ನಾನು ಮತ್ತು ಇಲ್ಲಿ ಮೇಲ್ಗಡೆ ಫಿಫ್ತ್ ಫ್ಲೋರ್ದಾಗ ಒಬ್ಬರು ವೈನಿ ಅದಾರ ರೀ, ಬಾಜು ಕೂತಾರ ನೋಡ್ರಿ. ಅವ್ರ ಹೆಸರು ಶ್ವೇತಾ, ನನ್ನ ಹೆಸರು ಸವಿತಾ, ಇಬ್ಬರು ಜೊತೆಗೀವಿ. ಸೊ ಹಾಗಾಗಿ ಲಿಫ್ಟ್ ಬಾಜುಕಿನ ಆಂಟಿಯರ ಮನೆಗೆ ನಾವು ಕೂಡ ಇವಾಗ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ. ಸೊ ನಮ್ಮ ಒಂದು ಕಲ್ಚರ್ ಏನೈತಲ್ಲ ಅದನ್ನಂತರೂ ಎಷ್ಟೇ ಈ ಸದ್ಯಕ್ಕೆ ಜಾಸ್ತಿ ಎಲ್ಲ ರೀತಿಯಿಂದನೂ ಎಷ್ಟೇ ಮುಂದುವರೆದ್ರೂ ಸಮಾಜ, ಬಟ್ ಅದನ್ನು ಒಂದೊಂದು ಪದ್ಧತಿನ ಬಿಟ್ಕೊಡೋಕೆ ಬರೋಂಗಿಲ್ಲ. ಸೊ ಅದೇ ಒಂಥರ ಚಂದ ನೋಡ್ರಿ, ಓಲ್ಡ್ is gold ಅಂತ ಹೇಳ್ತಾರಲ್ಲ ಆ ಥರ. ಯಾವ್ಯಾವ ಯಾವ್ಯಾವಾಗ ಏನೇನು ಪದ್ಧತಿ ಮಾಡಬೇಕು ಅದು ಮಾಡಿದ್ರೇ ಅದು ಮಸ್ತಾಗಿರ್ತೈತೆ ನೋಡ್ರಿ. ಅದ್ರಾಗ ಈ ಹಬ್ಬ ಹರಿದಿನಗಳು ಬಂದ್ರಂದ್ರೂ ಕೂಡ ಹೆಣ್ಮಕ್ಳಿಗೆ ಕೆಲ್ಸದ ಜೊತೆಗೆ ಖುಷಿ, ಉಟ್ಕೊಳೋದು ತೊಟ್ಕೊಳೋದು, ಒಬ್ರೊಬ್ರ ಮನೆಗೆ ಹೋಗೋದು ಬರೋದು ಈ ಥರ ಎಲ್ಲ ಇದ್ದೇ ಇರ್ತಾವೆ. ಅದೊಂಥರ ಚಂದನೂ ಇರ್ತೈತಿ, ಅದ್ರ ಜೊತೆ ಕೆಲಸನೂ ಹೆಚ್ಚಿಗೆ ಇರ್ತೈತಿ, ಎಲ್ಲನೂ ಬರ್ತಾವೆ ಅಂತಲೇ ಹೇಳ್ಬೋದಲ್ರಿ. ಇವಾಗ ನಾಗರ ಪಂಚಮಿ ಹಬ್ಬಲಿಂತ ಹಿಡ್ಕೊಂಡು ಜನವರಿ ಸಂಕ್ರಾಂತಿ ಹಬ್ಬದ ತನಕ ಒಂದಾಗನ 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 ಹಬ್ಬಗಳು ಬಂದೇ ಬರ್ತಿರ್ತಾವೆ. ಸೊ ಅದು ಒಂಥರ ನಮ್ಮ ಹೆಣ್ಮಕ್ಳಿಗೆ ಖುಷಿನೇ ಇರ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಅವರು ಕಾಲು ತೊಳೆದು ಅರ್ಶಿಣ ಕುಂಕುಮ ಅದನ್ನೆಲ್ಲ ಹಚ್ಚಿ ಎಲೆ ಅಡಿಕೆ ಕೊಟ್ಟು ಆಮೇಲೆ ಇವಾಗ ಬ್ಲೌಸ್ ಪೀಸ್ ಹಾಕಿ ಆಮೇಲೆ ಹೂವು ಅದೆಲ್ಲನೂ ಕೂಡ ಕೊಡ್ತಾರೆ ನೋಡ್ರಿ. ಊಟಕ್ಕೆ ನೋಡ್ರಿ ಹೋಳ್ಗೆ ಮತ್ತು ಮೆಣಸಿನ್ಕಾಯಿ ಪಲ್ಯ, ಬಜ್ಜಿ, ಕಟ್ಟಿನ ಸಾರು, ಹಪ್ಳ, ಕುರುಡ್ಗಿ, ಸಂಡ್ಗಿ, ಆಮೇಲೆ ಹಾಲು, ಮಸ್ತಾಗಿರುವಂಥ ಊಟ ನೋಡ್ರಿ. ನಮ್ಮ ಟ್ರೆಡಿಷನಲ್ ಪದ್ಧತಿ ಊಟ ಆಗಲಿ ಫಂಕ್ಷನ್ಗಳಾಗಲಿ ಸೂಪರ್ ಅಂದ್ರೆ ಸೂಪರ್ ಇರ್ತದೆ ನೋಡ್ರಿ. ಗ್ರೌಂಡ್ ಫ್ಲೋರ್ ಹೊತ್ತು ಸ್ನೇಹಿತರೆ, ಸಾಯಂಕಾಲ ಮತ್ತೆ ವಿಡಿಯೋ ಈಗ ಶುರು ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು ಅಳದವನ
हे बघ, हे लूज वाटले, हे मग लूज वाटले, फिट वाटले.
ಏಕ ಉಲ್ಟಾ ಸಟ್ ಹಾಕೊಂಡಿ ನೋಡು, ಸೀದಾ ಹಾಕೊಂಡಿಲ್ಲ.
नाही. आणि चावी घालून
ನಾವ್ ಇವಾಗ ಸಾಯಂಕಾಲ ನೋಡ್ರಿ ದೇವ್ರ ಮುಂದೆ ದೀಪ ಅದನ್ನೆಲ್ಲಾನು ಕೂಡ ಹಚ್ಚಿ ಮಾಡಿ ಇವಾಗ ಸ್ವಲ್ಪ ಹೊರಗಡೆ ಹೊಂಟೀನ್ರಿ. ಏನ್ ಮಾಡೋದು, ನಮ್ಮ ಯಜಮಾನಪ್ಪಗೆ ಸ್ವಲ್ಪ ಟೈಮ್ ಟೇಬಲ್ ಅನ್ನೋದು ಕಡಿಮೆ ಸಿಗುತ್ತೆ ರೀ. ಅದಕ್ಕೆ ನಾವ ಹೋದ್ರಾಯ್ತು ಅಂತ ಅನ್ಕೊಂಡು ಸೊ ಇವಾಗ ಹೊರಟಿದೀವಿ ಫ್ರೆಂಡ್ಸ್ ಹೊರಗಡೆ. ಏನು ಕೆಲಸ ಅಂತೇಳಿ ವಿಡಿಯೋ ಮಾಡ್ತೀನಿ ಬರ್ರಿ. ಸೊ ಫ್ರೆಂಡ್ಸ, ಮೊನ್ನೆ ವಿಡಿಯೋದೊಳಗೆ ನಾನು ನನಗೆ ಶೇರ್ ಮಾಡಿದ್ದೀನಿ ರೀ, ಮೊಬೈಲ್ ನಂದು ಹಳೆ ಫೋನ್ ಏನೈತೆ ನೋಡ್ರಿ, ಅದ್ರಾಗ ಇನ್ನೊಂದು ಚಾನಲ್ ಐತಿ. ಒಂದು ಸ್ವಲ್ಪ ಅದನ್ನು ರಿಪೇರಿ ಮಾಡಿಸಿದ್ದೆ ಅಂದ್ರೆ ಅದ್ರಾಗ ಒಂದು ಸ್ವಲ್ಪ ವಿಡಿಯೋ ಹಾಕಿದ್ರೆ ಏನೋ ನನಗೂ ಒಳ್ಳೇದಾಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡ್ಕೊಂಡಿದ್ದೆ. ಅದು ರಿಪೇರಿ ಆಯಿತು, ಬ್ಯಾಟ್ರಿನೂ ಹಾಕ್ಸಿದೆ, ಎಲ್ಲ ಮಾಡಿದೆ. ಬಟ್ ನಂಗೆ ಒಟ್ಟು ಪಾಸ್ವರ್ಡು ಒಟ್ಟು ನೆನಪು ಬರೋವಲ್ತು ರೀ. ಎಷ್ಟು ಪ್ರಯತ್ನ ಮಾಡಿದೆ ಎಲ್ಲ ರೀತಿಯಿಂದನೂ, ಬಟ್ ಯಾಕೋ ನೆನಪು ಬರೋಲ್ಲಾಗೈತಿ. ಸೊ ಅದಾದ್ಮ್ಯಾಗ ಮತ್ತೆ ಇಲ್ಲಾದ್ರೂ ಒಂದು ತೆಗೆದು ಕೊಡ್ತಾರೇನೋ, ನನಗೆಲ್ಲ ಹಳೆ ಇದ್ದದ್ದು ಡಾಟಾ ಎಲ್ಲ ಉಳಿಬೇಕು ಮತ್ತು ಮೊಬೈಲು ಪಾಸ್ವರ್ಡ್ ತೆಗಿಬೇಕು ಈ ಥರ. ಬಟ್ ಬಂದೀನಿ, ಅವ್ರಿದ್ರ ಪ ನೋಡಿದ ತಕ್ಷಣವೇ ಹೇಳಿದರು, ಇಲ್ಲರಿ ಇದಕ್ಕೆ ಸಾಫ್ಟ್ವೇರ್ ಹೊಡಿಯೇಬೇಕು ಅಂತೇಳಿ. ನಾನಂದೆ ಇಲ್ಲ, ಸ್ವಲ್ಪ ನನಗೆ ಎಲ್ಲ ಉಳಿಬೇಕು ರೀ ಚಾನಲ್ ಅದೆಲ್ಲನೂ ಕೂಡ, ನಂಗೆ ಚಾನಲ್ದೊಂದು ಪಾಸ್ವರ್ಡು ಮರ್ತು ಬಿಟ್ಟೀನಿ ಅಂತೇಳಿ. ನೋಡೋಣ ರೀ, ಮತ್ತು ಈಗೇನು ಬರೋಂಗಿಲ್ಲ, ಬೇಕಿದ್ರೆ ನೀವು ಜಿಮೇಲ್ I D ಇದು ಮಾಡಿಕೊಟ್ರೆ ನಾನು ನಿಮ್ಗೆ ಓಪನ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಜಿಮೇಲ್ I D ಐತ್ರಿ, ಬಟ್ ಅದಕ್ಕೆ ಒಳಗೆ ಚಾನಲ್ ಪಾಸ್ವರ್ಡ್ ಅಂತ ಇರ್ತೈತಿ. ಬಟ್ ಅದಕ್ಕೆ ಹೆಂಗೆ ಮಾಡ್ಬೇಕು ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. ಬಟ್ ಅವ್ರು ಸಾಫ್ಟ್ವೇರು ಹೊಡ್ಯಾಕ ಮುನ್ನೂರು ರೂಪಾಯಿ ಬೇಡಿದರು. ಆಯ್ತು ತಗೋರಿ, ಮತ್ತು ಇನ್ನು ಸೆಕೆಂಡ್ ಆಪ್ಷನ್ನೇ ಇಲ್ಲ ನಂದು ಕೇಳಿದ್ನೆ, ಇಲ್ಲ ಅಂತ ಹೇಳಿದರು. ಭಾಳ ಬೇಜಾರು ನಂಗೆ ಆಕತ್ತು ಬಿಟ್ಟಿತ್ತು. ನಾನು ಈ ಮೊಬೈಲ್ ರಿಪೇರಿ ಮಾಡಿಸಿದ ಉದ್ದೇಶನೇ ನನ್ನ ಚಾನಲ್ ಒಳ್ಳೆ ಇರ್ತೈತಿ, ಯು ಕೆ ಸವಿತಾ ಅಷ್ಟೆಲ್ಲ ಕಷ್ಟಪಟ್ಟು ಮಾನಿಟೈಸೇಷನ್ ಮಾಡ್ಕೊಂಡಿದ್ದೆ. ಬಟ್ ಏನು ಮಾಡ್ತೀರಿ, ಅದು ಆಗಂಗಿಲ್ಲ ಬರಂಗಿಲ್ಲ ಅಂತಂದ್ರೆ ಭಾಳ ಬೇಜಾರಾಗ್ಬಿಡ್ತೈತಿ. ಇನ್ನೊಂದು ಆಪ್ಷನ್ ಐತಿ, ಅವರು ಓಪನ್ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ಜಿಮೇಲ್ I D ಇದ್ರೆ ಸಾಕಂತ ಹೇಳ್ಯಾರ. ಟೆಕ್ನಿಕಲ್ಲಿ ಅವ್ರಿಗೆ ಯಾವ ಥರ ಗೊತ್ತೈತಿ ಆ ಥರ ಮಾಡ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಅಂತೂ ಒಳ್ಳೆ ಅವ್ರಿಗೆ ಏನು ಕೇಳೋಕೆ ಆಸ್ಪದನೇ ಇರಲಿಲ್ಲ. ಅದಕ್ಕೆ ಒಂದೊಂದು ಟೈಮ್ದಾಗ ಹೇಳ್ತಾರೆ, ನಾವಾಗಿ ಖುದ್ದು ಹೋಗಬೇಕು, ನಮ್ಗೆ ಎಲ್ಲ ರೀತಿಯಿಂದನೂ ಆಗುತ್ತಂತೇಳಿ ಅರ್ಥ. ಬಟ್ ಯಜಮಾನ್ರಿಗೆ ಎರಡು ಸರಿ ನಾನು ಹೇಳಿ ಕಳ್ಸಿದ್ದೆ, ಅವರು ಆಗಂಗಿಲ್ಲ ಅಂತ ಹೇಳ್ಯಾರಂತಂದರು. ಬಟ್ ಆದರೂ ನಾನು ಇನ್ನೊಂದು ಸರಿ ಮಾಡಿದ್ರೆ ಆಯಿತು ಚೌಕಾಶಿ ಅಂತ ಅಂದಾಗನೇ ನನಗೆ ಅದ್ರ ಬಗ್ಗೆ ಕನ್ಫರ್ಮೇಷನ್ ಸಿಕ್ತಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಹೊತ್ತು ನಿಂತೀನಿ ರೀ, ಎಲ್ಲ ರೀತಿಯಿಂದನೂ ಎಷ್ಟು ಇದು ಮಾಡೋದಾಗತ್ತೆ ಅಷ್ಟೆಲ್ಲ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡ್ಬೇಕಂತ ಅಂದ್ಕೊಂಡೀನಿ.
हे पिल्या, इकडे जरा. काय?
एअरटेल घ्या की, एअरटेल घ्या.
ನನ್ನ ತಲೆಗೆ ಏನೈತಪ್ಪ ಅಂತಂದ್ರೆ, ಒಂದೇ ಕಡೆ ಕಾರ್ಡು, ಮೊಬೈಲ್ ಕಾರ್ಡು, ಮೊಬೈಲು, ಮೊಬೈಲ್ಗೆ ಏನೇ ಬೇಕಾಗಿರುವಂಥ ಸಾಮಗ್ರಿಗಳು ಅಲ್ಲೇ ಸಿಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲರಿ, ಮೊಬೈಲ್ ಕವರ್ಗಳು ಒತ್ತಾಟ ಸಿಗ್ತಾವೆ, ಸಿಮ್ ಕಾರ್ಡುಗಳು ಒತ್ತಾಟ ಸಿಗ್ತಾವೆ, ಮೊಬೈಲ್ ಒತ್ತಾಟ ಸಿಗ್ತಾವೆ, ಎಲ್ಲ ಬೇರೆ ಬೇರೆ ಕಡೆ ತೊಗೋಬೇಕು ನೋಡಿರಿ. ನನ್ನ ಒಂದು ಅಭಿಪ್ರಾಯ ಬೇರೆ ಥರನೇ ಇತ್ತು. ಅದಕ್ಕೆ ಹೇಳೋದು, ಹೊರ್ಗಡೆ ಅಡ್ಡಾಡಬೇಕು, ಒಂದು ನಾಲ್ಕು ಕಡೆ ತಿರುಗಾಡಬೇಕು, ನಾಲ್ಕು ಜನರ ಜೊತೆ ಹೊರಗಡೆ ಮಂದಿ ಕೂಡ ಬೆರಿಬೇಕು, ನಾಲೆಜ್ ಸಿಗುತ್ತಂತೇಳಿ. ಸುಳ್ಳಲ್ರಿ ಅದು. ಒಂಥರ ಹೆಂಗಪ್ಪ ಅಂದ್ರೆ ನನಗೆ ಕೈಕಾಲು ನಡುಕ ಬಂದಂಗೆ ಬರಾಕತ್ತಿದ್ದೀವಿ ರೀ ಹೊರಗಡೆ ಬಂದಿದ್ಕೆ. ಸೊ ಮಕ್ಳು ಕರ್ಕೊಂಡು ಈ ಥರ ಎಲ್ಲ ಟ್ರಾಪಿಕ್ ಅದೆಲ್ಲ ನನಗೆ ಒಂಥರ ಭಯ ಭಯ ಅನ್ನಂಗೆ ಆಗ್ಬಿಡ್ತದೆ. ಈ ಕಡೆಲಿಂದ ಆ ಕಡೆ ದಾಟಬೇಕಂದ್ರೂ ಜೀವ ಕೈಯಾಗ ಗಟ್ಟಿ ಹಿಡ್ದು ಆ ಪರ ಆ ಥರ ಮಾಡ್ತೀನಿ ನಾನು. ಇದೆಲ್ಲನೂ ಹೊರಗಡೆ ಹೋಗದೆ ಇರೋ ಕಾರಣದಿಂದಾಗಿ ಆಗ್ಬೋದಂತ ಅನ್ಕೋತೀನಿ. ಅಂದ್ರೆ ರೂಢಿ ಕಡಿಮೆ ಇರೋದ್ರಿಂದ ನಮ್ಗೆ ಸ್ವಲ್ಪ ಆ ಥರ ಅನ್ಸುತ್ತೆ. ನಾವು ಆರಾಮ್ಸೆ ಮನ್ಯಾಗ ಇದ್ದಿದ್ದೇ ರೂಢಿ. ಒಮ್ಮೆ ಈ ಥರ ಎಲ್ಲ ರೀತಿಯಿಂದನೂ ಅಡ್ಡಾಡ್ಬೇಕಂತಂದ್ರೆ ಅದ್ರಾಗ ಒಂದು ಬಿಟ್ಟು ನಾಲ್ಕೈದು ಅಂಗಡಿ ಅಡ್ಡಾಡಿದ್ನಿ ನಾನು ಸಿಮ್ ಕಾರ್ಡ್ ಕೇಳೋಕೆ. ಅಲ್ಲೊಂದು ಕಡೆ ಇತ್ತು ಐತಂದರು, ಆಮೇಲೆ ಜಿಯೋ ಇಲ್ಲರಿ, ಏರ್ಟೆಲ್ ಐತಂದರು. ನಂಗೆ ಜಿಯೋನೇ ಬೇಕಾಗಿತ್ತು. ಸೊ ಹಾಗಾಗಿ ಮತ್ತೆ ಹಂಗೆ ಕೇಳ್ಕೊಂತ ಕೇಳ್ಕೊಂತ ಮುಂದೆ ಬಂದ್ವಿ. ಫೈನಲಿ ಸಿಕ್ತು. ಅದೇನು ಅಡ್ಡಾಡಿದ್ದೇನು ತಪ್ಪಲ್ಲ, ಬಟ್ ಇಲ್ಲಿ ನಮಗೆ ಈ ಥರ ಸಿಗುತ್ತಾ ಅಂತೇಳಿ ನಾಲೆಜ್ ಆದ್ರೂ ಬಂತು ನೋಡಿರಿ. ಮತ್ತು ಹೆಂಗೂ ಹೊರಗೆ ಹೋಗಿದ್ವಿ, ಮತ್ತು ಮಕ್ಕಳಿಗೆ ಸ್ವಲ್ಪ ಏನಾದರೂ ತಿನ್ನಿಸ್ಕೊಂಡಾದರೂ ಬಂದ್ರಾಯಿತು ಅಂತೇಳಿ. ನಾವೇನು ಸಾವಿರ ಹದಿನೈದು ನೂರು ರೂಪಾಯಿ ಎಲ್ಲ ಹೋಗಕ್ಕೆ ಖರ್ಚು ಮಾಡೋಂಗಿಲ್ಲ, ಮಕ್ಳಿಗೋಸ್ಕರ ನೂರು ಎರಡು ನೂರು ಖರ್ಚು ಮಾಡಿದ್ರು ಅವ್ರು ಅಷ್ಟರೊಳಗೆ ಖುಷಿ ಪಡ್ತಾರೆ. ಎರಡು ಪ್ಲೇಟ ಪಾನಿಪುರಿ ತೊಗೊಂಡಿದ್ವಿ ನೋಡಿರಿ, ಮಸ್ತಾಗಿರುವಂಥ ಪಾನಿಪುರಿ ಅಂತಲೇ ಹೇಳ್ಬೋದು. ಎರಡು ಪ್ಲೇಟ್ ಪಾನಿಪುರಿ ಮತ್ತು ಒಂದು ಹಾಫ್ ನೂಡಲ್ಸ್ ತೊಗೊಂಡಿದ್ದೇನೆ ರೀ. ಒಮ್ಮೆ ತೊಗೊಂಡ್ರೆ ಅವ್ರು ಒಮ್ಮೊಮ್ಮೆ ತಿನ್ನಲ್ಲ ಮಕ್ಕಳು, ಹಾಳಾಗ್ತೈತಿ, ವೇಸ್ಟ್ ಮಾಡಬಾರ್ದಲ್ರಿ. ಹಾಗಾಗಿ ಮೊದಲು ಒಂದು ಪ್ಲೇಟ್ ತೊಗೊಂಡು ಮತ್ತು ಬೇಕಾದರೆ ಇನ್ನೊಂದು ಪ್ಲೇಟ್ ಆರ್ಡ್ರ್ ಮಾಡಿದ್ರೆ ಆಯ್ತು ಅಂತ ಕೇಸ್ ಅಂತ ಅಂದ್ಕೊಂಡೆ. ಸೊ ಇಷ್ಟೇ ನೋಡಿರಿ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಒಂದಿಗೆ. ಎಲ್ರಿಗೂ ಬಾಯ್.